ಅಧ್ಯಾಯ ಮೂರು, ಶ್ಲೋಕ ಹದಿನೆಂಟು. ನೈವ ತಸ್ಯ ಕೃತೇನಾರ್ಥಃ ನೈವ ತಸ್ಯ ಕೃತೇನಾರ್ಥಃ ನಾಕೃತೇ ನೇಹ ಕಶ್ಚನ ನಾಕೃತೇ ನೇಹ ಕಶ್ಚನ ನ ಚಾಸ್ಯ ಸರ್ವಭೂತೇಷು ನ ಚಾಸ್ಯ ಸರ್ವಭೂತೇಷು ಕಶ್ಚಿದರ್ಥವ್ಯಪಾಶ್ರಯಃ ಕಶ್ಚಿದರ್ಥವ್ಯಪಾಶ್ರಯಃ. ಹೇಳಿಕೊಡುವುದನ್ನು ಅನುಸರಿಸಿ. ನೈವ ತಸ್ಯ ಕೃತೇನಾರ್ಥಃ ನೈವ ತಸ್ಯ ಕೃತೇನಾರ್ಥಃ ನಾಕೃತೇ ನೇಹ ಕಶ್ಚನ ನಾಕೃತೇ ನೇಹ ಕಶ್ಚನ ನ ಚಾಸ್ಯ ಸರ್ವಭೂತೇಷು ನ ಚಾಸ್ಯ ಸರ್ವಭೂತೇಷು ಕಶ್ಚಿದರ್ಥವ್ಯಪಾಶ್ರಯಃ ಕಶ್ಚಿದರ್ಥವ್ಯಪಾಶ್ರಯಃ. ಪೂರ್ಣ ಶ್ಲೋಕವನ್ನು ಅಭ್ಯಾಸ ಮಾಡೋಣ. ನೈವ ತಸ್ಯ ಕೃತೇನಾರ್ಥಃ ನಾಕೃತೇ ನೇಹ ಕಶ್ಚನ ನ ಚಾಸ್ಯ ಸರ್ವಭೂತೇಷು ಕಶ್ಚಿದರ್ಥವ್ಯಪಾಶ್ರಯಃ. ಶ್ಲೋಕದ ಅರ್ಥವನ್ನು ತಿಳಿಯೋಣ. ಸಾಧಾರಣ ಮನುಷ್ಯ ಲಾಭ ಗಳಿಸುವ ಕಾತರತೆಯಿಂದಾಗ್ಲಿ, ಇಲ್ಲವೇ ಕರ್ಮ ಮಾಡದಿದ್ದರೆ ತಾನು ನಷ್ಟಕ್ಕೆ ಒಳಗಾಗಬಹುದೆಂಬ ಭಯದಿಂದಾಗ್ಲಿ ಕಾರ್ಯಪ್ರವೃತ್ತನಾಗ್ತಾನೆ. ಸಾಧಾರಣ ಮನುಷ್ಯ ಲೌಕಿಕವಾದ ದೃಷ್ಟಿಯಿಂದ ಕರ್ಮವನ್ನು ಮಾಡಿದಾಗ ಅದು ಅವನ ಕಾಮನೆಗಳನ್ನು ಈಡೇರಿಸುತ್ತೆ. ಆತ್ಮತೃಪ್ತನಾಗಿರುವವನಿಗೆ ಹೊರಗೆ ಕೆಲಸ ಮಾಡಿದರೆ ಅವನಿಗೆ ಯಾವ ಹೊಸ ಅನುಭವವೂ ಆಗುವಂತಿಲ್ಲ. ಏಕೆಂದರೆ ತಾನು ಆಗಲೇ ಪೂರ್ಣ ಸ್ಥಿತಿಯನ್ನ ಪಡೆದುಕೊಂಡಿರುವನು. ಯಾವಾತನು ತನ್ನಲ್ಲಿರುವ ಆತ್ಮನ ಅನುಭವವನ್ನು ಪಡೆದಿರ್ತಾನೋ ಅಂತಹವನಿಗೆ ಕರ್ಮ ಮಾಡುವ ಅವಶ್ಯಕತೆಯೇ ಇಲ್ಲ. ಏಕೆಂದರೆ ಕರ್ಮದಿಂದ ಅವನು ಗಳಿಸಬೇಕಾದ್ದೇನೂ ಇರೋದಿಲ್ಲ. ಇಲ್ಲವೇ ಕರ್ಮ ಮಾಡದೇ ಇರೋದ್ರಿಂದ ಅವನಿಗೆ ನಷ್ಟವಾಗುವುದು ಏನೂ ಇರೋದಿಲ್ಲ.
ಅಂತಹ ವ್ಯಕ್ತಿಯು ಆತ್ಮನಲ್ಲೇ ನೆಲೆ ನಿಂತ ಅನುಭವವನ್ನು ಪಡೆದು ತನ್ನ ಹರ್ಷ ಮತ್ತು ಸುಖಕ್ಕಾಗಿ ಯಾರನ್ನೂ ಇಲ್ಲವೇ ಯಾವ ವಸ್ತುವನ್ನೂ ಅವಲಂಬಿಸದೇ ಇರ್ತಾನೆ. ನೈವ ತಸ್ಯ ಕೃತೇನಾರ್ಥಃ. ತಸ್ಯ ಅಂದರೆ ಅವನ, ಕೃತೇನ ಕರ್ತವ್ಯ ನಿರ್ವಹಣೆಯಿಂದ, ಏವ ಅಂದರೆ ಖಂಡಿತವಾಗಿಯೂ, ಅರ್ಥಃ ಉದ್ದೇಶವು, ನ ಅಂದರೆ ಇಲ್ಲ. ಅವನು ಕೆಲಸ ಮಾಡುವುದರಿಂದ ಏನನ್ನೂ ಗಳಿಸಬೇಕಾಗಿಲ್ಲ. ಕರ್ಮದ ಅನುಷ್ಠಾನದಿಂದ ಅವನಿಗೆ ಯಾವ ಪ್ರಯೋಜನವೂ ಇಲ್ಲ. ನಾಕೃತೇ ನೇಹ ಕಶ್ಚನ. ಅಕೃತೇನ ಅಂದರೆ ಕರ್ತವ್ಯವನ್ನು ನಿರ್ವಹಿಸದೇ ಇರುವುದರಿಂದ, ಕಶ್ಚನ ಯಾವುದಾದರೂ, ನ ಅಂದರೆ ಇರುವುದಿಲ್ಲ. ಕರ್ಮವನ್ನು ಮಾಡದೇ ಇದ್ದುದರಿಂದ ಅವನಿಗೆ ಯಾವ ಅನರ್ಥವೂ ಇಲ್ಲ. ನ ಚಾಸ್ಯ ಸರ್ವಭೂತೇಷು. ಚ ಅಂದರೆ ಮತ್ತು, ಅಸ್ಯ ಅವನಿಗೆ, ಸರ್ವಭೂತೇಷು ಅಂದರೆ ಎಲ್ಲ ಜೀವಿಗಳಲ್ಲಿಯೂ, ಕಶ್ಚಿದರ್ಥವ್ಯಪಾಶ್ರಯ. ಕಶ್ಚಿತ್ ಅಂದರೆ ಯಾವುದೇ ಒಂದಿಷ್ಟೂ ಸಹ, ಅರ್ಥವ್ಯಪಾಶ್ರಯ ಸ್ವಾರ್ಥದ ಸಂಬಂಧ, ನ ಅಂದರೆ ಇರುವುದಿಲ್ಲ. ಸರ್ವ ಜೀವಿಗಳಲ್ಲಿಯೂ ಇವನಿಗೆ ಯಾವುದೊಂದು ಪ್ರಯೋಜನದ ಸಂಬಂಧವೂ ಇರುವುದಿಲ್ಲ. ಆತನು ಬೇರೊಬ್ಬ ಜೀವಿಯನ್ನು ಅವಲಂಬಿಸಲೂ ಕಾರಣವೂ ಇರುವುದಿಲ್ಲ. ಈ ಶ್ಲೋಕ ಮಾನವರೆಲ್ಲರಿಗೂ ಇಂದ್ರಿಯಗಳ ಆಕರ್ಷಣೆ, ಆಸೆಗಳೆಲ್ಲವನ್ನೂ ಮೀರಿದ ಸ್ಥಿತಿ ಹೊಂದಿದೆ ಅಂತ ತಿಳಿಸುತ್ತೆ. ಈ ತೃಪ್ತಿಪಡಿಸಲಾರದ ಇಂದ್ರಿಯಗಳ ಹಸಿವಿನ ಸ್ಥಿತಿ ಹೇಗೆ ಇದೆಯೋ ಹಾಗೆಯೇ ತೃಪ್ತಿಯ ಆ ಸ್ಥಿತಿಯೂ ಇದೆ ಅನ್ನೋದನ್ನ ತಿಳ್ಕೋಬಹುದು. ಮಾನವನ ಇಂದ್ರಿಯ ಚಪಲತೆಯ ಮಟ್ಟಕ್ಕಿಂತಲೂ ಉನ್ನತ ಆಯಾಮಗಳಿವೆ ಅನ್ನೋದನ್ನ ಜೀವಿಗಳು ಅರ್ಥ ಮಾಡಿಕೊಂಡಾಗ ಮಾತ್ರ ಮಾನವನ ಶಕ್ತಿಗಳು ಅಂತರ್ಮುಖವಾಗಬಹುದು. ಹೇಗೆ ಅಂದರೆ, ಮನುಷ್ಯ ನನ್ನದೇ ನಿಜ ಸ್ವಭಾವ ಏನಿದೆ ನೋಡ್ಕೊಳ್ಳೋಣ, ನಾನು ಕೇವಲ ಈ ಇಂದ್ರಿಯ ವ್ಯವಸ್ಥೆ ಅಲ್ಲ, ಅದಕ್ಕಿಂತ ದೊಡ್ಡದೇನೋ ನನ್ನಲ್ಲಿದೆ ಅಂತಹ ಜ್ಞಾನವನ್ನ ಪಡೆದ ಮನುಷ್ಯನನ್ನ ಇಲ್ಲಿ ವಿವರಿಸಿದೆ.
ಶ್ರೀರಾಮಕೃಷ್ಣರು ಒಂದು ಸುಂದರವಾದ ಉದಾಹರಣೆಯನ್ನ ಕೊಟ್ಟಿದ್ದಾರೆ. ನೀವು ತಿಂಡಿ ಮಾಡಬೇಕು ಅಂತ ತುಪ್ಪವನ್ನ ಕಾಯಿಸಿ ಅದಕ್ಕೆ ಕಲಸಿದ ಹಿಟ್ಟನ್ನ ಹಾಕ್ತೀರಿ, ತಕ್ಷಣವೇ ಅದು ಚರಬರ ಅಂತ ಸದ್ದು ಮಾಡುತ್ತೆ. ಏಕೆಂದ್ರೆ ಹಿಟ್ಟು ಹಸಿ ಇದೆ, ಬೆಂದಿಲ್ಲ. ಅದು ಬೇಯುವವರೆಗೂ ಸದ್ದು ಮುಂದುವರಿಯುತ್ತೆ. ಬೆಂದೊಡನೆ ಸದ್ದು ನಿಂತು ಹೋಗಿ ಎಲ್ಲ ಶಾಂತ ಮತ್ತು ಮೌನ. ನಾವೆಲ್ಲ ನಮ್ಮ ಜೀವನದ ಮೊದಲ ಭಾಗದಲ್ಲಿ ಈ ಚರಬರ ಸದ್ದು ಮಾಡುವ ಹಂತದಲ್ಲಿದ್ದೇವೆ. ನಮಗೆ ಸಾಧಿಸಬೇಕಾಗಿರೋದು ಇನ್ನೂ ತುಂಬಾ ಇದೆ. ಅನಂತರ ರಾಮಕೃಷ್ಣರು ಸೇರಿಸ್ತಾರೆ, ಆದರೆ ತುಪ್ಪಕ್ಕೆ ಇನ್ನೊಂದು ಸಲ ಹಿಟ್ಟು ಹಾಕಿದೊಡನೆ ಮತ್ತೆ ಚರಬರ ಸದ್ದು ಆರಂಭವಾಗುತ್ತೆ ಅಂತ. ಅದು ಇನ್ನೊಬ್ಬರ ಆಕಾಂಕ್ಷೆಗಳ ಸಫಲತೆಗೆ ದುಡಿಯೋದು. ಇದನ್ನ ಮಾಡೋದಿಕ್ಕೆ ಪ್ರಕೃತಿಯದೇನು ಒತ್ತಾಯ ಇಲ್ಲ, ನಾವು ಸ್ವತಂತ್ರರು. ಇದು ಜೀವನದ ಎರಡನೆಯ ಹಂತ. ಇದರ ಬಗ್ಗೆ ಶ್ರೀಕೃಷ್ಣ ಮುಂದೆ ಹೇಳ್ತಾನೆ, ನಿಮಗೆ ನಿಮ್ಮದೇನೂ ಸಾಧಿಸಿಕೊಳ್ಳಲು ಇಲ್ಲದಿರುವಾಗ ಬೇರೆಯವರಿಗೆ ತಮ್ಮ ಆಕಾಂಕ್ಷೆಗಳನ್ನ ಸಾಧಿಸಿಕೊಳ್ಳಲು ನೆರವು ನೀಡುವಿರಿ. ಅದು ಮಾನವನ ಜೀವನದ ಅಚ್ಚರಿಯ ಗುಣ. ಈ ಎರಡು ಆಯಾಮಗಳಿಗೂ ಸ್ವಾಗತ ಇದೆ. ಸಾಧನೆ ದೊಡ್ಡದೇ ನಿಜ, ಆದರೆ ವ್ಯಕ್ತಿತ್ವವನ್ನ ಶ್ರೀಮಂತಗೊಳಿಸಿಕೊಳ್ಳೋದು ಇನ್ನೂ ದೊಡ್ಡದು. ಇವೆರಡೂ ಮನುಷ್ಯನ ಜೀವನದಲ್ಲಿ ಅತ್ಯಗತ್ಯವಾದವುಗಳು. ಆದ್ದರಿಂದ ನೈವ ತಸ್ಯ ಕೃತೇನಾರ್ಥಃ ನ ಅಕೃತನೇಹ ಕಶ್ಚನ. ಏನನ್ನಾದರೂ ಮಾಡುವುದರಿಂದಲೋ ಅಥವಾ ಮಾಡದಿರುವುದರಿಂದಲೋ ಅವನಿಗೆ ಲಾಭವಾಗಬೇಕಾದದ್ದು ಏನೂ ಇಲ್ಲ. ಅವನಿಗೆ ಈಗಾಗಲೇ ಸಫಲತೆ ಸಿಕ್ಕಿದೆ. ನಚ ಅಸ್ಯ ಸರ್ವಭೂತೇಷು ಕಶ್ಚಿತ್ ಅರ್ಥ ವ್ಯಪಾಶ್ರಯಃ. ತಾನು ಏನನ್ನು ಸಾಧಿಸಿಕೊಳ್ಳುವುದಕ್ಕಾಗಿ ಇನ್ನೊಬ್ಬರ ಬಳಿ ಹೋಗಿ ಆಶ್ರಯಿಸಬೇಕಾಗಿಲ್ಲ. ಅವನಿಗೆ ಅತ್ಯುನ್ನತವಾದದ್ದೇ ಸಿಕ್ಕಿದೆ. ಚಿರಂತನ ಶುದ್ಧ ನಿರಂತರ ಸ್ವತಂತ್ರನಾದ ಆತ್ಮನೇ ಸಿಕ್ಕಿಬಿಟ್ಟಿದ್ದಾನೆ.